ಕನ್ನಡ, ಕನ್ನಡ,
ಬನ್ನಿ ನಮ್ಮ ಸಂಗಡ.
ಕನ್ನಡ, ಕನ್ನಡ,
ಬನ್ನಿ ನಮ್ಮ ಸಂಗಡ.
ಅಯ್ಯಯ್ಯೋ, ಅಯ್ಯಯ್ಯೋ,
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ,
ಅನ್ಯಾಯ, ಅನ್ಯಾಯ.
ಏನೇ ಬರಲಿ, ಏನೇ ಬರಲಿ,
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕನ್ನಡ ಪರ ಹೋರಾಟಕ್ಕೆ, ಎನ್ ನಾರಾಯಣ ಗೌಡರಿಗೆ. ಕನ್ನಡ, ಕನ್ನಡ,
ಬನ್ನಿ ನಮ್ಮ ಸಂಗಡ.
ಕನ್ನಡ, ಕನ್ನಡ,
ಬನ್ನಿ ನಮ್ಮ ಸಂಗಡ.
ಇವತ್ತಿನ ಈ ಶುಭ ಮುಂಜಾನೆಯಲ್ಲಿ ನಮ್ಮ ವ್ಯವಸ್ಥಾಪಕರು ವಾಯು ಸಾರಿಗೆ ಸಂಸ್ಥೆ ಬೈಲಹೊಂಗಲ್ ಇವರಿಗೆ ಹಾಗೂ ನಮ್ಮ ಆರಕ್ಷಕ ಠಾಣೆಯ ಸಿಬ್ಬಂದಿಗಳಾದ ನಾಮಗೌಡ್ ಸರ್ ಅವರಿಗೂ ಈ ಕರೆ ಯಾಕೆ ಕೊಟ್ಟಿದ್ದೇವೆ ಅಂದರೆ, ಮುರುಗೋಡು ಪಟ್ಟಣಕ್ಕೆ ಸರಿಯಾದ ವೇಳೆಗೆ ಬಸ್ ಸಂಚಾರ ವ್ಯವಸ್ಥೆ ಮಾಡುವ ಕುರಿತು. ಇದು ಮುರುಗೋಡ ಪಟ್ಟಣವು ಒಂದು ಇತಿಹಾಸ ಹೊಂದಿದಂಥ ಊರಾಗಿದ್ದು, ಈ ಊರನ್ನು ಕಡೆಗಣಿಸುವಂಥ ಕೆಲಸ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಹಲವಾರು ಬಾರಿ ಕರ್ನಾಟಕ ರಕ್ಷಣಾ ವೇದಿಕೆಯ ಮುಂದಾಳತ್ವದಲ್ಲಿ ಹಾಗೂ ಹಲವಾರು ಸಂಘಟನೆಗಳ ಮುಖಾಂತರ ಹಲವಾರು ಬಾರಿ ವಿನಂತಿ ಹಾಗೂ ಮನವಿ ಪತ್ರ ಸಲ್ಲಿಸಿ, ಯಾಕಪ್ಪ ಮನವಿ ಪತ್ರ ಸಲ್ಲಿಸುವ ಉದ್ದೇಶ ಅಂದರೆ, ಇದು ಒಂದು ದೊಡ್ಡ ಊರಾಗಿದ್ದು ಒಂದು ಎರಡು ಇಲ್ಲಿ ಬಸ್ ನಿಲ್ದಾಣ ಆಗುವಂಥ ವ್ಯವಸ್ಥೆ ಆಗಬೇಕು. ಮೇಲುಗಡೆ ಒಂದು, ಹೈವೇ ಹತ್ರ ಒಂದು, ಹಾಗೂ ಇಲ್ಲಿ ಇರುವಂಥ ಹಳೆ ಬಸ್ ನಿಲ್ದಾಣದಲ್ಲಿ ಶೌಚಾಲಯ ಕೊರತೆ ಹಾಗೂ ಸ್ವಚ್ಛತೆ ಕೊರತೆ ಹಾಗೂ ಕಂಟ್ರೋಲರ್ ಕೊರತೆ ಹಾಗೂ ಸರಿಯಾದ ವೇಳೆಯಲ್ಲಿ ಇವಾಗ ಘನ ಸರ್ಕಾರ ಹಲವಾರು ಭಾಗ್ಯಗಳನ್ನು ಕೊಟ್ಟಿದೆ. ಅದರಿಂದ ಶಕ್ತಿ ಯೋಜನೆಯಲ್ಲಿ ಹೆಣ್ಣು ಮಕ್ಕಳು ಜಾಸ್ತಿ ಬಸ್ಸಲ್ಲಿ ತಿರುಗಾಡುವ ಉದ್ದೇಶದಿಂದ ಶಾಲಾ ಕಾಲೇಜುಗಳಿಗೆ ಸುಮಾರು 32 ಹಳ್ಳಿ ಹೊಂದಿರುವಂಥ ಈ ಊರು, ಈ ಊರಿಂದ ಸಂಚರಿಸಬೇಕಾದ್ರೆ ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ಅದಕ್ಕಾಗಿ ಘಟಕ ವ್ಯವಸ್ಥಾಪಕರು ಅತಿ ಶೀಘ್ರದಲ್ಲಿ ಸಬಲ ಮಾರ್ಗವಾಗಿ ಹೋಗುವಂಥ ಬಸ್ಸುಗಳನ್ನು ಹೆಚ್ಚುವಾಗಿ ಒದಗಿಸಬೇಕು ಹಾಗೂ ಮೇಲುಗಡೆ ಹೊರಟ್ಟೆ ಶಾಲೆಯಲ್ಲಿ ಒಂದು ಬಸ್ ನಿಲ್ದಾಣ ನಿಲ್ಲುವಂಥ ಒಂದು ಸೌಕರ್ಯ ಆಗಬೇಕು. ಹೈವೇ ಹತ್ತಿರ ಒಂದು ನಿಮ್ಮದೇ ಆದಂಥ ಇಲಾಖೆಯಿಂದ ಒಂದು ಇನ್ನೊಂದು ಬಸ್ ನಿಲ್ದಾಣ ಆಗುವಂಥ ಕೆಲಸ ಮಾಡಬೇಕು. ಹಾಗೆ ಬೆಳಿಗ್ಗೆ ಇಲ್ಲಿ ಹೋಗುವಂಥ ಸಂಚರಿಸುವಂಥ ವಿದ್ಯಾರ್ಥಿಗಳಿಗೆ ಬಸ್ಸಿನ ಅನಾನುಕೂಲತೆ ಐತಿ. ಮತ್ತು ಬರುವಂಥ ಬಸ್ಸುಗಳು ಮೇಲುಗಡೆ ರೋಡಲ್ಲಿ ಹೋಗ್ತಾ ಇದ್ದಾವೆ. ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಅತಿ ಶೀಘ್ರದಲ್ಲಿ ನೀವು ಯಾವ ಥರ ಹೇಳ್ತಾರೆ, ಅವ್ರಿಗೆ ನೋಟಿಸ್ ಇಶ್ಯೂ ಮಾಡ್ತಾರೋ ಏನು ಮಾಡ್ತಾರೋ ನಮಗೆ ಗೊತ್ತಿಲ್ಲ.
ಇನ್ನೇನಾದ್ರೂ ಅವ್ರ ಮೇಲ್ಗಡೆ ಹೋಗಿದ್ದೆ ಆದ್ರೆ ಇಲ್ಲಿ ಆರಕ್ಷಕ ಠಾಣೆ ಇಲಾಖೆನೂ ಐತಿ, ನೀವು ಸಂಬಂಧಪಟ್ಟ ಇಲಾಖೆಯವರು ಇದ್ದಾರೆ. ಇನ್ನು ಕಾನೂನು ನಾವು ಕೈಯಲ್ಲಿ ಎಚ್ಚೆತ್ತುಕೊಂಡು, ನೀವು ಎಚ್ಚೆತ್ತುಕೊಳ್ಳದೆ ಹೋದ್ರೆ ಕಾನೂನು ನಾವು ಕೈಯಲ್ಲಿ ತಗೋವಂತ ಕೆಲಸ ಮಾಡ್ತೇವೆ ಅಂತೇಳಿ ಈ ಮುಖಾಂತರ ಸಮಸ್ತ ನಾಗರಿಕರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ತಮಗೆ ಗಡುವು ಕೊಡ್ತೇವೆ ಅಂತೇಳಿ ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀವಿ. ನಂತರ ತಮಗೂ ಕೂಡ ಒಂದು ನಮ್ಮ ಮನವಿ ಏನಂದ್ರೆ, ಘನ ಸರ್ಕಾರ ಈಗ ಜಿಲ್ಲಾ ಒಡೆಯುವಂತ ಕೆಲಸ ಮಾಡ್ತಾ ಇದೆ. ಜಿಲ್ಲಾ ಏನಾದ್ರೂ ಒಡೆದದ್ದೇ ಆದ್ರೆ ಮುರುಗೋಡ್ ಪಟ್ಟಣವು ತಾಲೂಕಾಗುವಂತ ಮುಂಚೂಣಿಯಲ್ಲಿ ಐತೆ ಅಂತೇಳಿ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಅದಕ್ಕಾಗಿ ಈಗ ಇಲಾಖೆ ಅಧಿಕಾರಿಗಳ ಜೊತೆ ನಾವು ಸಂಪೂರ್ಣವಾಗಿ ಮಾತಾಡಿದ್ದೀವಿ.
ಪತ್ರವನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಮನವಿ ಪತ್ರವನ್ನು ಓದಿದ್ದೆ. ಸರಿಯಾದ ವೇಳೆಗೆ ಬಸ್ ಸಂಚಾರ ವ್ಯವಸ್ಥೆ ಮಾಡುವ ಕುರಿತು ಅಂತ ಹೇಳಿದ್ದಾರೆ. ಅದರಲ್ಲಿ ಬೆಳಗ್ಗೆ 6:30ರಿಂದ 8:30ಗೆ ಮುರುಗೋಡಕ್ಕೆ ಬಸ್ಸಿನ ವ್ಯವಸ್ಥೆ ಇಲ್ಲ, ಬಂದು ಕೂಡ ಬಸ್ ನಿಲ್ದಾಣಕ್ಕೆ ಬರುವುದಿಲ್ಲ ಅಂತ ಹೇಳಿದ್ದಾರೆ. ಆ ವ್ಯವಸ್ಥೆಯನ್ನು ನಾವು ಕೂಡಲೇ ಮಾಡ್ತೀವಿ. ಆಮೇಲೆ ಬೆಳಗ್ಗೆ ಬರುವಂಥ ಒಂದು ಮುರುಗೋಡ ಬೈಲಹೊಂಗಲದಿಂದ ಮುರುಗೋಡ ಬರುವಂಥ ಬಸ್ಸನ್ನು ಸಂಗೊಳ್ಳಿ ರಾಯಣ್ಣ ಸರ್ಕಲ್ವರೆಗೂ ಎಕ್ಸ್ಟೆನ್ಷನ್ ಮಾಡಿ ಆಪ್ರೇಟ್ ಮಾಡ್ತೀವಿ. ಆಮೇಲೆ ಈ ಬಸ್ ನಿಲ್ದಾಣದಲ್ಲಿ ಕಂಟ್ರೋಲರ್ ಇಬ್ಬರು ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳಿದ್ದಾರೆ. ಅದನ್ನು ಕೂಡ ನಾವು ಬದಲಾವಣೆ ಮಾಡಿ ಬೇರೆ ಒಂದು ವ್ಯವಸ್ಥೆ ಮಾಡ್ತೀವಿ. ರೆಗ್ಯುಲರ್ ಕಂಟ್ರೋಲರ್ ಈಗ ಪ್ರಮೋಷನ್ ಕೊಡೋದು ಬಾಕಿ ಇತ್ತು, ಎಲ್ಲ ಕಡೆ ಶಾರ್ಟೇಜ್ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ರೆಗ್ಯುಲರ್ ಕಂಟ್ರೋಲರ್ನ ಒದಗಿಸ್ತೀವಿ. ಈ ಸದ್ಯಕ್ಕೆ ಒಬ್ಬ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿ ಇಲ್ಲಿ ಒಬ್ಬ ಕಂಟ್ರೋಲರ್ನ ವ್ಯವಸ್ಥೆ ಮಾಡ್ತೀವಿ. ಅದೇ ರೀತಿ ಇಲ್ಲಿ ಒಂದು ಬಸ್ ನಿಲ್ದಾಣದಲ್ಲಿ ವೇಳಾಪಟ್ಟಿ ಇಲ್ಲ, ಮಾರ್ಗಗಳ ವೇಳಾಪಟ್ಟಿ ಇಲ್ಲ. ಅದನ್ನು ಕೂಡ ನಾವು ಕಂಟ್ರೋಲ್ ಚಾರ್ಟ್ ಪ್ರಕಾರ ಎಷ್ಟು ಫ್ರೀಕ್ವೆನ್ಸಿ ಇದೆ, ಯಾವ್ಯಾವ ಊರಿಗೆ ಏನಿದೆ, ಅದನ್ನು ಕೂಡ ನಾವು ಕೂಡಲೇ ಅದನ್ನು ಒಂದು ಸೆಲೆಕ್ಟ್ ಮಾಡಿ ಇಲ್ಲಿ ಅಳವಡಿಸುವಂಥ ವ್ಯವಸ್ಥೆ ಮಾಡ್ತೀವಿ. ಅದೇ ರೀತಿ ಶೌಚಾಲಯ ಸ್ವಚ್ಛವಾಗಿಲ್ಲ ಮತ್ತು ಬಸ್ ನಿಲ್ದಾಣದಲ್ಲಿ ಲೈಟಿನ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ದೀವಿ. ಅದನ್ನು ಕೂಡ ಕೂಡಲೇ ನಮ್ಮ ಎಲೆಕ್ಟ್ರಿಷನ್ನ ಕಳಿಸಿ ಒಂದು ವಿದ್ಯುತ್ ದೀಪದ ವ್ಯವಸ್ಥೆಯನ್ನು ಮಾಡ್ತೀವಿ. ಮತ್ತು ಬಸ್ ನಿಲ್ದಾಣ ಸ್ವಚ್ಛತೆಗಾಗಿ ಬೇರೆ ಒಬ್ಬರಿಗೆ ನಿಯೋಜನೆ ಮಾಡಿ ಬಸ್ ನಿಲ್ದಾಣ ಶೌಚಾಲಯ ಮತ್ತು ಬಸ್ ನಿಲ್ದಾಣವನ್ನು ಸ್ವಚ್ಛವಾಗಿಟ್ಟುಕೊಳ್ಳಲಿಕ್ಕೆ ನೋಡ್ತೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ತೊಂದರೆಗಳು ಬಂದರೆ ಕೂಡಲೇ ನಮಗೆ ತಿಳಿಸಿದರೆ ನಾವು ಕ್ರಮ ಕೈಗೊಳ್ತೀವಿ.
ಎಷ್ಟು ಹೇಳ್ರಿ?